ನಮ್ಮೂರಿನ ಸಮಸ್ಯೆ ಭಾಳ ಚಿಂತಾಜನಕ ಆಗಿಬಿಟ್ಟತ್ರಿ. ನಾವು ರಿಟೈರ್ಡ್ ಆಗಿ ಈಗ ಮೂರು ವರ್ಷ ಆತ. ನಮ್ಮ ಪರಿಸ್ಥಿತಿ ನೀರಿಗೆ ಎಲ್ಲಿದಾಡಿ ಎಲ್ಲಿದಾಡಿ ಸಾಕಾಗಿಬಿಟ್ಟತಿ. ಪಂಚಾಯತಿಯವ್ರನ್ನ ಕೇಳಿದ್ರೆ ಆ ಮೇಲಾಧಿಕಾರಿಗಳು ಬರ್ತಾರ್ರಿ, ರೆಡಿ ಆಗ್ತದ್ರಿ ರೆಡಿ ಆಗ್ತದ್ರಿ ಅಂತಾರ, ಆಗವಲ್ದು. ಮೆಂಬರು ಅಧ್ಯಕ್ಷರು ಯಾರು ಕಿವಿ ಕೊಡ್ತಾ ಇಲ್ಲ. ಹೇಳಿ ಹೇಳಿ ಸಾಕಾಗಿ ಹೋಗ್ಯದ. ನಮ್ಗೆ ಈಗ ವಯಸ್ಸಾಗ್ಯದ. ಕರೆಂಟ್ ತೆಗೆದು ನೀರು ಕೊಡ್ತಾರ, ತೆಗ್ಗಿದ್ದವ್ರ ಮನೆಗೆ ಹೋಗ್ಬೇಕು, ಅವ್ರ ಮನೆಗೆ ಸಾಕಾಗಿ ನಾವು ನೀರು ತಗೋಬೇಕು. ಅವ್ರ ಮನೆಗೆ ಹೊತ್ತಿಂದ ನಮಗೆ ಮರೋದ್ರಾಗ ನಾ ಅಲ್ಲಿ ಬಂದಾಗಿ ಹೋಗಿರ್ತಾವು. ಒಳ್ಳೆ ಕರೆಂಟ್ ಕೊಡ್ತಾರ, ಆಟತಿ ಕರೆ ನೀರನ್ನು ತೆಗೆದಿರ್ತಾರ. ಏ ಬರ್ತಾ ಮೋಟ್ರ್ ಸುಟ್ಟತ್ರಿ ಅಂತ ಒಂದ್ ಒಂದ್ ತಿಂಗಳು ಹೇಳ್ತಾರ. ಆ ರೆಡಿ ಆಗ್ಬೇಕ್ರಿ ಅಂತ ಮತ್ತೊಂದು ವಾರ ಹೇಳ್ತಾರ. ಕಡೆಗೆ ಬಂದ ಮೇಲೆ ತುಂಬ್ಕೋಬೇಕಂದ್ರೆ ತೆಗ್ಗಿದ್ದಾರ ಮನೆಗೆ ಹೋಗ್ಬೇಕು, ಅಲ್ಲಿ ನಾವು ಅವ್ರಿಗೆ ಸಾಕಾಗಿ ನಾವು ತರ್ಬೇಕು. ಸಿಕ್ಕ್ರ ನಮ್ಮ ಜೀವನ, ಇಲ್ಲ ಅಂದ್ರೆ ಈಗ ನೀರು ಹೊರ ಸಾಮರ್ಥ್ಯನೂ ನಮ್ಗೆ ಹೋಗ್ಬಿಟ್ಟತಿ. ಇಂಥ ಪರಿಸ್ಥಿತಿ ಒಳಗೆ ಹೆಂಗೆ ಬದುಕ್ಬೇಕನ್ನೋದು ನಮ್ಗೆ ತಿಳಿದಾಗ ಆಗೈತಿ. ಅದಕ್ಕೆ ಏನಾದರೂ ನೀರಿನ ಪರಿಹಾರ ಮಾಡಿಕೊಡ್ಬೇಕು ನಮ್ಮ ಊರಿಗೆ ಅಂತೇಳಿ. ಕೆರೆ ನೀರ ತೊಗೊಂಬರ್ಬೇಕಂದ್ರೆ ಏನು ಮಾಡ್ತಾರ್ರಿ, ಕೆರೆ ನೀರನ್ನು ಕುಡಿಬಾರ್ದ್ರಿ, ಈಗ ಅವು ಎಲ್ಲ ಕಲಚ ಆಗ್ಬಿಟ್ಟವು, ಸರಿ ಇಲ್ಲ ಅಂತ ಹೇಳ್ತಾರ.
ಎಷ್ಟು ದಿನ
ಮತ್ತೆ ಯಾಗ ಜೀವನ ಮಾಡೋದು ಭಾಳ ಪರಿಸ್ಥಿತಿ ಗಂಭೀರ ಆಗೈತ್ರಿ ಅಂತ ನಮ್ಮ ಮನವಿ ಮಾಡ್ಕೊಂತೀವ್ರಿ. ಆದಷ್ಟು ನಮ್ಗೆ ಕುಂಬಾರವಣಿಗಂತೂ ಇಲ್ಲದ ಪರಿಸ್ಥಿತಿ ಆಗ್ಬಿಟ್ಟೈತ್ರಿ.
ಇದ್ರ ಬಗ್ಗೆ ಇಲ್ಲಿ ಕೇಳಿದ್ರೆ ನೀವು ಪಂಚಾಯತಿಗೆ?
ಎಲ್ಲ ಪಂಚಾಯತಿ ಕೇಳಿದ್ರಿ, ಪಂಚಾಯತಿ ಕೇಳಿದ್ರಿ ಮೆಂಬರ್ ಕೇಳ್ರಂತಾರ, ಮೆಂಬರ್ ಕೇಳಿದ್ರ ಅಧ್ಯಕ್ಷರು ಕೇಳ್ರಂತಾರ, ಅಧ್ಯಕ್ಷರು ಕೇಳಿದ್ರ ಮುಂದ ಪಿ ಡಿ ಒ ಕೇಳಂತಾರ. ಪಿ ಡಿ ಒ ಯಾರು, ಅಧ್ಯಕ್ಷರು ಯಾರು? ಅವ್ರು ಒಂದಿನ ಭೇಟಿ ಒಂಬತ್ತು ದಿನ ನಮ್ಮ ಊರಿಗೆ ಬರೋದಿಲ್ಲ. ನಾವು ಪಿ ಡಿ ಒ ಅನ್ನೋರು ನಮ್ಗೆ ಇವತ್ತಿಗೆ ಭೇಟಿನೇ ಇಲ್ಲ. ಪಿ ಡಿ ಒ ಕಂಪ್ಲೇಂಟ್ ಮಾಡ್ರಂತಾರ, ಪಿ ಡಿ ಒ ನೋಡ್ರಿ ನಮ್ಗೆ ಸಿಗ್ತಾ ಇಲ್ಲ. ನಮ್ಗೆ ಭಾಳ ಪರಿಸ್ಥಿತಿ ಗಂಭೀರ ಆಗೈತ್ರಿ. ಇದ್ರ ಬಗ್ಗೆ ಮೇಲಾಧಿಕಾರಿಗಳು ಏನಾದರೂ ವ್ಯವಸ್ಥೆ ಮಾಡ್ಬೇಕಂತ ಮನವಿ ಮಾಡ್ಕೊಂತೀವಿ.
ಓಕೆ.